ಕುಂತಲ್ಲಿ ಕೂರಂಗಿಲ್ಲ, ನಿಂತಲ್ಲಿ ನಿಲ್ಲಂಗಿಲ್ಲ, ಹೆಂಗೆಂಗೋ ಆಗ್ತೈತಿಲ್ಲ, ಹೇಳಕ್ಕೆ ಮಾತೇ ಇಲ್ಲ. ಜುಮ್ ಜುಮ್ಮಾಯ ಜುಮ್ ಜುಮ್ಮಾಯ, ಪ್ರಾಯ ಬಂದ್ರೆ ಏನೇನು ಮಾಯ. ಜುಮ್ ಜುಮ್ಮಾಯ ಜುಮ್ ಜುಮ್ಮಾಯ, ಪ್ರಾಯ ಬಂದ್ರೆ ಏನೇನು ಮಾಯ.
ಯವ್ವ ಮಗಳ ರೂಪ, ತಲೆ ಮೇಲೆ ಚಿನ್ನದಂತ ಮಣ್ಣಿನ ಮಡಿಕೆ ಹೊತ್ತು ಜಂಗಲ್ ದಾರಿ ಹಿಡಿದೆಲ್ಲ ಯಾಕ?
ಓಪ ಹ್ಮ್ ಯಪ್ಪ, ಬಜ
ಚನ್ನ ಚನ್ಮಲ ತಾತ ಮಟ್ಟಕ್ಕೆ ಕೊಂಟಿ ಏನ?
ಏ ನಿಮ್ಮವನ ಮಠಕ್ಕೆ ಯಾಕೆ ಹೋಗ್ಲೆ? ಅಲ್ಲ, ಹೆಂಗೂ ಬಜಾರ್ ಐತಿ, ಮೊಸರು ಮಾರ್ಕೊಂಡು ಬರ್ತೀನಿ.
ಏನು ನಿಮ್ಮ ಅವನ ಹಾಲು ಮಾರೋದು ಬ್ಯಾಡ ಅಂತೇಳಿ, ಹಾಲು ಮಾರೋದು ಬ್ಯಾಡ ಅಂತೇಳಿ ಬಾಜರ್ ಶೈಲಿ ಬಾಜರ್ ಶೈಲಿಗೆ ಬೆಳೆಸಿ ಅದ ಹಾಲು ಮೊಸರು ಮಾಡಿ ಮಜ್ಜಿಗೆ ಕಟ್ಟದ ಬೆಣ್ಣೆ ತೆಗಿ ಅಂತ ಹೇಳಿದ್ರ ಮತ್ತು ಅಂಟು ನಿಂತೀಯ ಮಸ್ಕಿ ಮುದ್ಗಲ್ ರೋಡ್ ಕಾಯಕ.
ಯಪ್ಪ, ನೀ ಹೇಳ್ದಂಗ ಇದ ಗಡೆಗ್ಯಾಗ ಮೊಸರು ಹಾಕಿ ಕಡಗೋಲ ಹಾಕಿ ಎಷ್ಟು ಕಡದ್ರುನು ಏನೋನು ಬೆಣ್ಣೆ ಮಾತ್ರ ಬರುವಲ್ದು, ಬರೇ ಅಳೂಕ ಬರಾಕತೈತ ಯಪ್ಪ.
ಅಯ್ಯೋ ಅಯ್ಯೋ, ಅಳಕ್ ಬಂತ ಹಂಗಾದ್ರ ಅದೆಲ್ಲ ಕಾಟದು ಕಾಟದು ಸಾವ್ದಿರ್ಬೇಕು. ನಮ್ಮ ಉಂಗ್ಲಿ ಟೀರಪ್ಪನ ಮನ್ಯಾಗ ಕಡ್ಗಲ್ ಹೊಸದೈತೆ ಅಂತ ಅದನ್ನ ತಂದು ಕಟ್ಬೇಕಿತ್ತ.
ಯಪ್ಪ, ಅವನು ಕಡಗೋಲ ಹಸುದೈತಿ ಅಂತ ತೊಗೊಂಡ್ ಬರಕ್ ಹೋದೆ. ಆದ್ರ ಅವ ಏನ್ ಮಾಡ್ಯಾನ ಗೊತ್ತೇನ? ಅವನು ಕಡಗೋಲ ಕೆಳಗಿನ ಮನೆ ತಾಟಿಗೆ ಬಾಡಿಗೆ ಕೊಟ್ಟನದ ಬಾಡಿಗೆ.
ರೂಪ, ಆ ತಾಟಿಗಿತ್ತಿ ಎಷ್ಟು ಮಂದಿ ಹತ್ರ ಬಾಡಿಗೆ ಕಡ್ಗಲ್ ಹೋಯ್ತಾಳ ಅಂತೀನಿ. ಆಕಿ ಗಡಿಗ್ಯಾರ ಎಂತದಿರ್ಬೇಕು, ಬೆಣ್ಣಿನಾರ ಎಷ್ಟು ತೆಗಿತಿರ್ಬೇಕು, ಎಷ್ಟು ತೆಗಿತಿರ್ಬೇಕು ಅಲ್ವಾ? ಆಕಿ ನೋಡ್ಯಾರ ನೋಡಿ ಒಂದಿಟ್ಟು ಬೆಣ್ಣೆ ತೆಗಿಯಕ ಕಲಿ.
ಯಪ್ಪ, ಆಕಿನ ಗಡಿಗೆ ಸುದ್ದಿ ಏನ ಕೇಳ್ತೀವ ನಿಮ್ಮವನ, ಭಾಳ ಹೊಸದೈತಿ, ಮಿರಿ ಮಿರಿ ಮಿಂಚತೈತಿ, ದೊಡ್ಡದೈತಿ. ಎರಡೆರಡು ಕಡ್ಗೋಲ್ ಒಮ್ಮೆ ಆಕಿನ ಗಡಿಗ್ಯಾಗ ಹಾಕಿ ಎದ್ರ ಬದ್ರ ಕುಂತು ಕಟ್ಯಾಕ ಶುರು ಮಾಡಿದ್ರೆ ಹೇಳ್ತೀನಿ ಯಪ್ಪ, ಬೆಣ್ಣಿ ಯಾಕ ಉಕ್ಕಿ ಹೊರಗೆ ಬೀಳಬಾರ್ದ.
ಯವ್ವ ನನ್ನ ಮಗಳ ರೂಪ, ಹೆಂಗು ನೀನು ಕಡ್ಗಲ್ ಹೊಸದೈತಂದಿಂದ ನಾನು ಎರಡು ಹೊಸ ಕಡ್ಗಲ್ ತಂದು ಕೊಡ್ತೀನಿ.
ಹ್ಮ್ ಹ್ಮ್ ನೀ ಅನ್ನ ಮಾತ್ ಹ
ನೀನು ಅವಳಿಗಿಂತ ಹೆಚ್ಚು ಬೆಣ್ಣೆ ತೆಗಿಬೇಕು ನೋಡು. ಮತ್ತ
ಯಪ್ಪ, ನೀ ಅನ್ನ ಮಾತೆಲ್ಲ ಬರೋಬರ ಐತಿ, ಆದ್ರ ನಮ್ಮ ಕಣ್ಣಿ ಮೊಸರು ಪಿಸುರ್ ಮಾಡಿ ಬೆಣ್ಣೆ ತೆಗಿಯೋದು ಕಡಗಲು ಸಿಗಬೇಕಲ್ಲ.
ಸಿಗದೇನು ಮಾಡ್ತಾವ ನಿಮ್ಮ ಅವನ? ಸಿಕ್ರ ಹಾಕೊಂಡು ಬಿಡುವಂತೆ.
ಕಡ್ಗಲ್ ಹೊಟ್ಯಾವ ನಮ್ಮೂರಾಗ. ಈ ನಿಮ್ಮಪ್ಪ ಅಂದ್ರ ಸುಮಾರು ಅಂತ ತಿಳ್ಕೊಂಡು ಏನ? ನಾನು ಹುಡುಕಿ ತಂದು ಕಡ್ಗೋಲು ಜರ ನಿನ್ನ ಗಡಿಗೆ ಒಳಗೆ ಹೋಗಿ ಮಾಸ್ತರ್ ಕಡೆಕ್ ಸಲ್ ಚಾಲು ಮಾಡ್ತಂದ್ರ ನಿನ್ನ ಗಡಿಗೆ ಹೊಡೆದು ಹೋದ್ರು ಆ ಕಡ್ಗಲು ಬೆಣ್ಣೆ ತೆಗಿಯೋ ಕೆಲಸ ಬಿಟ್ಟಿರುವುದಿಲ್ಲ, ಬೆಣ್ಣೆ ತೆಗಿಯೋ ಕೆಲಸ.
ಯಪ್ಪ, ಅಂದಂಗ ಅಂತ ಕಡಗೋಲ್ ಅದಾವ ಈಗ?
ಅದವನಂತ ಕೇಳ್ತೀಯಲ್ಲವಾ ಇನ್ನು ನೀನು. ನಿನ್ನ ಬಗ್ಗೆ ನಿನ್ನ ಗಡಿಗೆ ಬಗ್ಗೆ ಗಟ್ಟಿ ಐತೆ ಅಂತ ಹೇಳಿದ್ರೆ ಸಾಕು, ಮೇಲಟ್ಟು ಇಡ್ಲಾರ್ದಷ್ಟು ತಂದಿಡ್ತಾನ ಈ ನಿಮ್ಮಪ್ಪ.
ಏ ಏ
ಆದ್ರ ಕಡ್ಗೋಲ್ ಸಿಕ್ಕೈತೆ ಅಂತೇಳಿ ಸಿಕ್ಕಂಗ್ ಕಡ್ಯಕ್ ಹೋದ್ರ ಇಡಕ್ ಬರ್ದಂಗ ಹೊಡ್ದು ಹೋಗುತ್ತ ಈ ನಿನ್ನ ಹೊಸ ಗಡಿಗೆ.
ಯಪ್ಪ, ಎಲ್ಲಿಟ್ಟಿಲ್ಲ ನಿಮ್ಮ ಅವನ ಮುದಾಡ್ಯ ನಿನ್ನ ಬುದ್ಧಿ. ಅಲ್ಲ, ಇಂಥ ಗಡಿಗೆಗೆ ಇಂಥ ಕಡಗೋಲು ತಂದಿಯಲ್ಲ, ಅದ್ರಾಗ ಒಂದಿಟ್ಟು ಸಣ್ಣದ ನೋಡ್ತಾರ ಬಾರ್ದ.
ಥೂ, ನಿಮ್ಮ ಮೌನ ಸಣ್ಣ ಕಡ್ಗೋಲ್ ಸಣ್ಣ ಕಡ್ಗೋಲ್ ಅಂತೇಳಿ ಇನ್ನವರೆಗೂ ಬೆಣ್ಣೆ ಕಾಣವಲ್ಲ ಈ ನಿಮ್ಮಪ್ಪ. ಕರೆಕ್ಟ್ ಈಗ ನೀನು ಮಾಪ್ ನೋಡಿ ಹೊಸ ಕಡ್ಗಲ್ ತಂದು ಬಿಡ್ತೀನಿ.
ರೀ ಪಶುಪತಿಯವರ, ಕಡಗೋಲಿಗೆ ಅಲ್ಲೇ ಇಲ್ಲೇ ಯಾಕೆ ಹುಡುಕ್ಯಾಡಕತ್ತೀರಿ ಪಶುಪತಿಯವರ? ನಂದ ಒಂದು ಚಂದಂದ ಹೊಸ ಕಡಗಲೈತಿ, ಬೇಕನ್ ಮತ್ತ?
ಯಪ್ಪ ಪೊಲೀಸ್ ಸಾಬ, ನಿನ್ ಕಡ್ಗಲ್ಲು ಬೇಡ, ನಿನ್ ಗುಂಡು ಗಡಿಗೆನೂ ಬೇಡ, ನಿನ್ ನಿನ್ನ ಹೊಸ ಬಡಿಗೆ
ಯಾಕ
ಗುಂಡು ಬಡಿಗೆ.
ನಿನ್ನ ಈ ಗುಂಡು ಬಡಿಗೆ ಹೊಡ್ತ ಜರ ನಮ್ಮ ಗಡಿಗೆ ಬಿತ್ತಂದ್ರ ಪತ್ತಿ ಹತ್ತಿ ಹತ್ತಲಾರ್ದ ಹೊಡೆದೋಗತ್ತ ಈ ನನ್ನ ಗಡಿಗೆ.
ಯಪ್ಪ
ಅಂದಂಗ ಹತ್ತು ಸಲ ಕೈ ಮುಗಿತ್ನಪ್ಪ, ನಿನ್ನ ಕಡ್ಗಲ್ಲು ಬೇಡ, ನಿನ್ನ ಗುಂಡು ಬಡಿಗೆನೂ ಬೇಡ.
ಅಲ್ಲಪ್ಪ, ಸುಮ್ಮನೆ ಅಲ್ಲಿ ಇಲ್ಲಿ ಯಾಕೆ ಹುಡುಕ್ಯಾಡ್ತಿ? ಹೆಂಗ ನಮ್ಮ ಪೊಲೀಸ್ ಸಾಹೇಬ್ರದ ಐತಿ ಅಂತ ಅವ್ರದೇ ಕಡಗಳು ಇಸ್ಕೊಂಡ್ ಬಿಡ.
ಕೆಟ್ಟವೋ ನನ್ನ ಮಗಳ ಪೂರಾ ಕೆಟ್ಟೆ. ತಡಿ, ಈ ಪೊಲೀಸಿನ ಕಡ್ಗೋಲ್ ಇಸ್ಕೊಳ್ಳೋದು ಒಂದ, ಆನು ಆನುತ್ನೆ ಕೈ ಇಡೋದು ಎರಡು ಒಂದ. ಉತ್ನೆ ನಾವು ಯಾವ ಉತ್ನ್ಯಾಗ ಒಕ್ಕ ಯಾವಲ್ಲಿ ತೂತು ತೆಗೆದು ಹೊರಗೆ ಬಂದು ಯಾರನ್ನ ಕಚ್ಚುತ್ತ ಗೊತ್ತಿಲ್ಲ. ಅಂದಂಗ ಈ ಪೊಲೀಸಿನ ಕಡ್ಗಲು ಯಾವ ಗಡಿಗೆ ಒಕ್ಕ ಯಾವ ಗಡಿಗೆ ಪಾರಾಗಿ ಯಾವ ಲೇಟೆಟ್ ಬೆಣ್ಣೆ ತೆಗೆದು ಬರ್ತಾ ಗೊತ್ತಿಲ್ಲ.
ರೀ ಪಶುಪತಿಯವರ, ಇದ್ರ ಬಗ್ಗೆ ಬಾಳ ಸುಧಾರಿಸಿವ್ರಿ. ಈ ಪೊಲೀಸ್ರಂದ್ರ ಬಾಳ ಬಂದೋಬಸ್ತ್ ಇರ್ತೀವ್ರಿ ನಾವ.
ಬಂದೋಬಸ್ತಿರುವಂತ ಡ್ಯೂಟಿ ಬಿಟ್ಟು ಸಂದ ಮಾಡಕ್ ಬಂದಿರ ಈಗ ನಮ್ಮ ಮೊಸರು ಗಡಿಗೆನ. ಯಾವ ಮಗಳ ಓದು ನಿನ್ನ ಗಡಿಗೆನ.
ಓಯಪ್ಪ, ಯಪ್ಪ, ಹಂಗೇನಾರ ಲೂಟಿ ಮಾಡಾಕ ಬಂದ್ರ ಅವ್ರನ್ನ ಶೂಟ್ ಮಾಡಾಕ ಅದಾರಲ್ಲ ಪೊಲೀಸ್ ಸಾಹೇಬ್ರು.
ಅಣಿ ಯವ್ವ ನನ್ನ ಮಗಳ, ಪೊಲೀಸರ ಸವಾಸ ಬೆಳತನಕ ಉಪವಾಸ ಅಂತ ಹಿರಿಯರು ಹೇಳಿದ್ದು ಕೇಳಿಲ್ಲ ನೀನು. ಅಂದಂಗ ನಿನ್ನ ಗಡಿಗೆ ಭಾಳ ಹುಷಾರ.
ಯಪ್ಪ ಸುಮ್ನೆ ಯಾಕಷ್ಟ ಅದಂತ ಮಾಡ್ತಿ? ಒಂದ್ ಕೆಲಸ ಮಾಡ, ನೀನು ನನ್ ಜೊತೆ ಬಂದ್ ಬಿಡ.
ತೂ ತೂ ನಮ್ಮವ್ವ, ನೀ ಮೂಗಿಡ್ದು ಮೂರು ಕಿಲೋ ತುಪ್ಪ ಕೊಡಿಸಿದ್ರು ನಿನ್ನಿಂದ ಬರೋದಿಲ್ಲ.
ಯಾಕಪ್ಪ ನಿನ್ನ ಮಗಳ ಜೊತೆ ವ್ಯಾಪಾರ ಮಾಡಕ್ ಬರಕ್ ಇಷ್ಟು ಹೆದರ್ತೀಯನ?
ಯಾವ್ದ್ರ ಪ್ರಶ್ನೆ ಅಲ್ಲವ ಮಂಗ ತಂಗಿ. ನಾನು ನಿನ್ನ ಮಾಸ್ರಿನ ಜೊತೆ ವ್ಯಾಪಾರಕ್ಕಿದ್ನಿ ಅಂದ್ರ ಕಾಟ ತಾಳಾರ್ದ ನದ್ದಾಗಿ ಯಾರ ಮನೆಗೆ ಬರ್ಬೇಕಾಗತ್ತ.
ಯಾಕೋ?
ಯಾಕಂತ ಕೇಳ್ತಿಯಲ್ಲವ ಇನ್ನು ನೀನು ನಿನ್ನ ಗಡಿಗೆ ಬಾಯಿ ತೆಗ್ದು ಮಾಸರು ತೋರ್ಸೋದು ಒಂದ.
ಹ
ಯಾವರ ಯಾವರ ಕಂತ್ರಿ ನನ್ನ ಮಕ್ಕಳು ಬರ್ತಾರ, ಏ ಮುದುಕ ಏನಾಗೈತಿ ನಿನ್ನ ಗಡಿಗೆಗೆ ಅಂತ ಕೇಳ್ತಾರ. ಆಗ ನಾ ಹೇಳ ಅವ್ರ ಕಾಟ ತಾಳಾರ್ದನ ಹೊಳಿ ಮುಳುಗಿ ಬಿಡ್ಬೇಕಾಗತ್ತ.
ಮತ್ತೀಗ ಹೆಂಗ್ ಮಾಡೋದು ಯಪ್ಪ?
ಹೆಂಗನ್ನೋದೇನವ, ನಾನಂತೂ ಈಗ ಮನೆಗೆ ಹೋಗ್ತೀನಿ, ನೀನಂತೂ ನಿನ್ನ ಮಾಸರು ಮಾಡಿಕೊಂಡು ಯಾವಾಗಾರ ಬಾ.
ಯಪ್ಪ
ಆದ್ರೆ ನಿನ್ನ ಕಿಮ್ಮತ್ತಿನ ಗಡಿಗೆ ವಾಗತ್ತೆಗೆ ಬಚ್ಚಿಟ್ಕೊಂಡು ಬಾ.
ಹಾ
ನಾನಂತೂ ಈಗ ಮನೆಗೆ ಹೋಗ್ತೀನಿ ನೋಡು.
ಅಲ್ಲ ಪೊಲೀಸ,
ಹೇಳು ಹುಡುಗಿ.
ಹಿಂಗ್ಯಾಕ ಹೂವಾರ ನಿಂತಿ ವ್ಯಾಪಾರ ಮಾಡ?
ಏ ಹುಡುಗಿ, ವ್ಯಾಪಾರ ಮಾಡ್ಬೇಕಂತೇಳಿ ಉರ್ಬಿಲೆ ಡ್ಯೂಟಿ ಬಿಟ್ಟು ಬಂದಿನ ಹುಡುಗಿ.
ಹೇ
ನೀನು ನೋಡಿದ್ರ ಮಂಡವಾಲದ ಕುದುರಿ ಅಂತೇಳಿ ನಿಂತು ಬಟ್ಟಿ. ಏ ಹುಡುಗಿ, ಹಂಗಂಗ ಅಂದಂಗ ಅಂದಂಗ ಹೆಂಗೈತೆ ನೀನ್, ಎಷ್ಟೈತಿ ನಿನ್ ರೇಟ?
ಓಯ್, ಬಟ್ಲದ ರೇಟ್ ಕೇಳಿದ ಮಗನ ಗುದ್ದಿ ಗುದ್ದಿ ಕೊಲ್ತೀನಿ. ಪೂರ್ತಿ ಗಡಿಗೆ ಬೇಕಾದ್ರೆ ವ್ಯಾಪಾರ ಮಾಡ, ಇಲ್ಲಾಂದ್ರ ಹಾದಿ ಹಿಡಿ.
ಏ ಹುಡುಗಿ, ಹಾದಿ ಹಿಡಿ ಅಂತೇಳಿ ದೂರ ಸರಿದು ನಿಂತು ಮಾತಾಡಬೇಡ ಹುಡುಗಿ.
ಏನ? ಹ್ಮ್
ಯಾಕಂದ್ರ ಅವನವನ ನಿನ್ನ ಮೊಸರು ಗಡಿಗೆ ನೋಡಿ ನೀ ನೋಡಿನಿ ಆ ಹುಡುಗಿ, ಅವನವನ ನನ್ನ ಕಣ್ಣಿಗೆ ನಿದ್ದಿಲ್ಲ, ಒಟ್ಟಿಗೆ ಮುದ್ದಿಲ್ಲ, ತಲ್ಯಾಗ ಬುದ್ಧಿ ಅಂತೂ ಇಲ್ಲ ಇಲ್ಲ.
ಹಾ ಹಾ ತಲೆಯಾಗ ಬುದ್ಧಿ ಇಲ್ಲ ಅಂದಿಂದ ನಾ ನನ್ನ ಕೊಳ್ಳಿಗೆ ತಾಳಿ ಕಟ್ಟೋ ಗಣಸು ನೀನ ಅಲ್ಲ.
ಏ ಹುಡುಗಿ, ಕೆಪಾಸಿಟಿ ಇಲ್ಲ ಅಂತೇನು ಒಟ್ಟ ತಿಳ್ಕೊಬೇಡ ಹುಡುಗಿ.
ಏನ? ಹ್ಮ್
ನೀನು ಒಂದು ಸಲ ಗಟ್ಟಿ ಮನಸ್ಸು ಮಾಡಿದೆ ಅಂದ್ರ ನಿನ್ನ ಕೊಳ್ಳಿ ಕಟ್ಟೆ ಬಿಡ್ತೀನ ನಿನ್ನ ಗುದ್ದಿನ.
ಹ್ಮ್ ಅಯ್ಯ ನನ್ನ ಕೊಳ್ಳಿ ಗುದ್ದಿ ಕಟ್ಟೋ ಸರ್ದಾರ. ಏ ಸಾಹೇಬ, ನೀ ಏನಾದ್ರೂ ನನ್ನ ಕೊಳ್ಳಿ ಗುದ್ದಿ ಕಟ್ಟದೆ ಅಂದ್ರ ಕೆಟ್ಟ ಹೋಗುತ್ತೆ ನಿನ್ನ ಲಂಚ ಸಾಮ್ರಾಜ್ಯ.
ಹಾಗಲ್ಲ ನನ್ನ ಚಿನ್ನ, ನೀ ಹೂ ಅಂದ್ರ ಕಟ್ಟುವೆ ನವ ಭಾರತ.
ಹೌದಾ ಪೊಲೀಸ್ ಮಾಮ, ಇದೇ ಮಾತಾ?
ಹಾ ಮತ್ತ ಅಡೇ ಈಗ ಗೆಚ್ಚ ಗಿಲಿಗಿಲೆ.
ದುದುನಿಯ ಪೀಸ ಭವ್ಯ ಬಾಳ ನೈಸ, ಮೆದಿಕ್ನಾಳ ಹುಡುಗರು ಕೊಡ್ತಾರೆ ಕಿಸ್ಸ. ಚೆಲುವಿನ ಚಿತ್ತರ ನಾವು ಹೋಗೋಣ ಎತ್ತರ. ದುದುನಿಯ ಪೀಸ ಭವ್ಯ ಬಾಳ ನೈಸ, ದುದುನಿಯ ಪೀಸ ಭವ್ಯ ಬಾಳ ನೈಸ, ಮದಿಕಾಳ ಹುಡುಗರ ಕೊಡ್ತಾರೆ ಕಿಸ್ಸ. ಏ ಹುಡುಗಿ, ಏ ಮಾತಾಡೋದು ಒಟ್ಟ ನೀನು.
ಚುಟು ಚುಟ.
ಚುಟ ಚುಟ.
ಹಾ ಮತ್ತ
ಚೆಲುವಿನ ಚಿತ್ತಾರ ನಾವು ಹೊಗಳು ಎತ್ತರ, ಚೆಲುವಿನ ಚಿತ್ತಾರ ನಾವು ಹೊಗಳು ಎತ್ತರ. ಏ ಬಸ ಬರೀ ಇಟ್ಟ ಮನೆ ಒಳಗ ನೀ ನಿಂತು ಕೈಯನ್ನು ಮಾಡತಿ, ಮನೆಯಾಗ ಯಾರೆಲ್ಲ ಬಾ ಮಾಮ ಅನತಿ. ಮನೆ ಒಳಗ ನೀ ನಿಂತು ಕೈಯನ್ನು ಮಾಡತಿ, ಮನೆಯಾಗ ಯಾರೆಲ್ಲ ಬಾ ಮಾಮ ಬಾ ಮಾಮ ಬಾ ಮಾಮ ಅನತಿ. ಇಕಳಿ ತಿಕ್ಕಳಿ ನಮ್ಮೂರ ಹೊಕ್ಕಳಿ, ಇಕಳಿ ತಿಕ್ಕಳಿ ನಮ್ಮೂರ ಹೊಕ್ಕಳಿ, ಜಾತರಿಗೆ ಹೇ ಜಾತರಿಗೆ ಜಾತರಿಗೆ ಬಾ ಹುಡುಗಿ ಕೊಡ್ತೇನೆ ಟಿಕ್ಕಳಿ. ಏ ಹುಡುಗಿ ಬರೀ ಬೀಳತ ನಿಂತ ನೋಡತ್ತಲ್ಲ, ಹೌದಾ? ಬರ್ತೀಯಾ? ಚೆಲುವಿನ ಚಿತ್ತಾರ ನಾವು ಅಗೋಣ ಎತ್ತರ, ಚೆಲುವಿನ ಚಿತ್ತಾರ ನಾವು ಅಗೋಣ ಎತ್ತರ. ಎಬಸ್ರ ಇಟ್ಟ ಹೊಲ್ದಾಗ ನೀ ನಿಂತು ಕೈಯನ್ನು ಮಾಡತಿ, ಹಳ್ಳದಾಗ ಯಾರೆಲ್ಲ ಬಾ ಮಾಮ ಅನ್ನತಿ. ಹೊಲ್ದಾಗ ನೀ ನಿಂತು ಕೈಯನ್ನು ಮಾಡತಿ, ಹಳ್ಳದಾಗ ಯಾರಿಲ್ಲ ಬಾ ಮಾಮ ಅನ್ನತಿ. ಉದುರಿಯ ಪೋರಿ ಮನಕದ್ದ ಚೋರಿ, ಕುದಿನಿಯ ಪೋರಿ ಮನಕದ್ದ ಚೋರಿ, ಜಾತ್ರೆಗೆ ಬಾ ಹುಡುಗಿ ಜಾತ್ರೆಗೆ ಬಾ ಹುಡುಗಿ ಬರ್ತೇನೆ ಸೇರಿ.
ಮಸ್ತೈತಿ ಮಾಲ ಗೆಳೆಯ ದುದನಿಯ ಪುಲ್ಲ ಪುಲ್ಲ, ಮಸ್ತೈತಿ ಮಾಲ ಗೆಳೆಯ ದುದನಿಯ ಪುಲ್ಲ ಪುಲ್ಲ.
ಅರರರ ಇದು ನೀ ಪೋರಿ ಮನಕದ್ದ ಚೋರಿ, ಕುದುರಿಯ ಪೀಸ ಭವ ಬಾಳ ನೈಸ, ಹುಡುಗರ ಕೊಡ್ತಾರ ಕಿಸ್ಸ. ಏ ಬರ್ತೀವಿ
ಎಲ್ಲಿಗೋ?
ಬರೀ ಇಟ್ಟಾತಪ್ಪ ಒಂದ್ಸರಿ ಬಂದೆ ನೀನು.
ನಮ್ಮ
ಥಂಡಿ ಬಿಟ್ಟಾಗ ನಾವು ನಿನ್ ತಿಂಡಿನೂ ಭಾಳ ಎದೈತಿ.
ಹೌದಾ? ನೀನೇನಕ್ಕೂ ಅಲ್ಲ, ನಾನೇನು ಕೃಷ್ಣನಲ್ಲ, ಲವ್ ಆಗೋದ ನಿನ್ ಮೇಲೆ, ಲವ್ ಆಗೋದ ನಿನ್ ಮೇಲೆ. ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತರ. ಲಾ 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 ಲಾ.
ಹಲೋ.